ರಜೆ ಮುಗಿಸಿ ವಾಪಸ್ ಹಾಸ್ಟೆಲ್ಗೆ ತೆರಳುತ್ತಾ ಇರುವ ವಿದ್ಯಾರ್ಥಿನಿಯರಿಗೆ ಶಾಕ್ ಕಾದಿದೆ. ಏನದು ನೀವೇ ನೋಡಿ. ಮಹಾರಾಷ್ಟ್ರದ Pune ಜಿಲ್ಲೆಯ ಸರ್ಕಾರಿ ಬುಡಕಟ್ಟು ಬಾಲಕಿಯರ ಹಾಸ್ಟೆಲ್ನಲ್ಲಿ ರಜೆಯಿಂದ ಹಿಂತಿರುಗಿದ ನಂತರ ವಿದ್ಯಾರ್ಥಿನಿಯರನ್ನ ಮೂತ್ರ ಗರ್ಭಧಾರಣೆಯ ಪರೀಕ್ಷೆ ಅಂದ್ರೆ UPT ಮಾಡಿಸಿಕೊಳ್ಳುವಂತೆ ಒತ್ತಾಯಿಸ್ತಾ ಇದೆ ಎಂಬ ಆಘಾತಕಾರಿ ಆರೋಪವು ದೊಡ್ಡ ವಿವಾದಕ್ಕೆ ಕಾರಣ ಆಗ್ತಿದೆ. Maharashtra ದ Pune ಜಿಲ್ಲೆಯ ಜುನ್ನಾರ್ ಪ್ರದೇಶದಲ್ಲಿರುವ ಸರ್ಕಾರಿ ಬುಡಕಟ್ಟು ಬಾಲಕಿಯರ ಹಾಸ್ಟೆಲ್ನಲ್ಲಿ ರಜೆಯಿಂದ ಹಿಂದಿರುಗಿದ ನಂತರ ವಿದ್ಯಾರ್ಥಿನಿಯರನ್ನ ಮೂತ್ರ ಗರ್ಭಧಾರಣೆಯ ಪರೀಕ್ಷೆ ಮಾಡಿಸಿಕೊಳ್ಳುವಂತೆ ಒತ್ತಾಯಿಸಲಾಗಿದೆ. ಇಂತಹ ಪರೀಕ್ಷೆಗೆ ಸರ್ಕಾರವು ಯಾವುದೇ ರೀತಿಯ ಸೂಚನೆ ನೀಡದ ಹೊರತಾಗಿಯೂ ಹಾಸ್ಟೆಲ್ ಆಡಳಿತ ಮಂಡಳಿಯು ಸೂಚನೆ ನೀಡಲಾಗಿದೆ ಎಂದು ವರದಿಯಾಗಿದೆ. ಅಂತಹ ಯಾವುದೇ ನಿಯಮವಿಲ್ಲ ಎಂದ ಸರ್ಕಾರ, ನಾಗ್ಪುರ ಚಳಿಗಾಲದ ಅಧಿವೇಶನದಲ್ಲಿ ಶಾಸಕ ಸಂಜಯ್ ಖೋಟ್ಕೆ ಅವರು ಈ ಕುರಿತು ಗಂಭೀರ ಪ್ರಶ್ನೆ ಎತ್ತಿ ಗರ್ಭಧಾರಣೆಯ ಪರೀಕ್ಷೆಗೆ ಮಹಿಳಾ ವಿದ್ಯಾರ್ಥಿಗಳನ್ನ ಕಡ್ಡಾಯಪಡಿಸುವುದು ಅವರ ಗೌಪ್ಯತೆಗೆ ಧಕ್ಕೆಯಾಗಿದೆ ಎಂದು ಆರೋಪ ಮಾಡಿದರು. ಈ ವಿಷಯ ಗಂಭೀರವಾಗ್ತಿದ್ದಂತೆ Maharashtra ಸರ್ಕಾರವು ಮಹಿಳಾ ವಿದ್ಯಾರ್ಥಿಗಳು ರಜೆಯಿಂದ ಹಿಂದಿರುಗಿದ ಬಳಿಕ ಗರ್ಭಧಾರಣೆಯ ಪರೀಕ್ಷೆಗೆ ಒಳಗಾಗಬೇಕೆಂಬುದು ಕಡ್ಡಾಯ ಎಂಬ ಯಾವುದೇ ಸರ್ಕಾರಿ ನಿಯಮ ಅಥವಾ ಸುತ್ತೋಲೆ ಅಸ್ತಿತ್ವದಲ್ಲಿಲ್ಲ ಎಂದು ತಿಳಿಸಿ ಈ ಕುರಿತು ತನಿಖೆ ನಡೆಸುವುದಾಗಿ ತಿಳಿಸಿದೆ. ಈ ವಿಷಯ ಗಂಭೀರ ಆಗ್ತಾ ಇದ್ದಂತೆ Maharashtra ದ ಹಾಸ್ಟೆಲ್ ಒಂದರಲ್ಲಿ ಈ ಟೆಸ್ಟ್ ಕಡ್ಡಾಯ ಇಲ್ಲ, ಯಾವ ಸುತ್ತೋಲೆಯೂ ಇಲ್ಲ ಅಂತ ತಿಳಿಸಿದ್ದಾರೆ. ಮಹಿಳಾ ವಿದ್ಯಾರ್ಥಿಗಳು ರಜೆಯಿಂದ ಹಿಂದಿರುಗಿದ ಬಳಿಕ ಗರ್ಭಧಾರಣೆಯ ಪರೀಕ್ಷೆಗೆ ಒಳಗಾಗಬೇಕೆಂಬುದು ಕಡ್ಡಾಯ ಎಂಬ ಯಾವುದೇ ಸರ್ಕಾರಿ ನಿಯಮ ಅಥವಾ ಸುತ್ತೋಲೆ ಅಸ್ತಿತ್ವದಲ್ಲಿಲ್ಲ ಎಂದು ತಿಳಿಸಿ ಈ ಕುರಿತು ತನಿಖೆ ನಡೆಸುವುದಾಗಿ ತಿಳಿಸಿದೆ. ಗೌಪ್ಯತೆ ಉಲ್ಲಂಘನೆ ಎಂಬ ಆರೋಪ ವಿದ್ಯಾರ್ಥಿನಿಯರಿಗೆ ಗರ್ಭಧಾರಣೆಯ ಪರೀಕ್ಷೆಯನ್ನ ಕಡ್ಡಾಯಗೊಳಿಸುವುದು ಅವರ ಗೌಪ್ಯತೆಯ ಸ್ಪಷ್ಟ ಉಲ್ಲಂಘನೆ ಎಂದು ಮಹಿಳಾ ಹಕ್ಕುಗಳ ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದ್ದಾರೆ. ಅದರಂತೆ ಶಿಕ್ಷಣ ಸಂಸ್ಥೆಗಳು ವಿದ್ಯಾರ್ಥಿನಿಯರ ಸುರಕ್ಷತೆ ಮತ್ತು ಕಲ್ಯಾಣವನ್ನ ಗಮನದಲ್ಲಿಟ್ಟುಕೊಳ್ಳಬೇಕಾದ್ರೆ ಇಂತಹ ಪರೀಕ್ಷೆಗಳು ಅವರನ್ನ ಅಪರಾಧಿಗಳಂತೆ ಅಥವಾ ಅನುಮಾನಾಸ್ಪದವಾಗಿ ನೋಡ್ತಾ ಇರುವ ಭಾವನೆ ಮೂಡಿಸುತ್ತವೆ ಎಂಬ ಅಭಿಪ್ರಾಯ ವ್ಯಕ್ತವಾಗ್ತಿದೆ. ಈ ಕ್ರಮವು ಮಾನಸಿಕ ಒತ್ತಡವನ್ನ ಉಂಟು ಮಾಡುತ್ತೆ, ಜೊತೆಗೆ ವಿದ್ಯಾರ್ಥಿನಿಯರ ಆತ್ಮಗೌರವಕ್ಕೂ ಧಕ್ಕೆ ತರುತ್ತೆ ಅಂತ ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದ್ದಾರೆ.